ರಾಜ v/s ಸಾಮಾನ್ಯ ಅನ್ನೋ ಥರ ಆಗಿದೆ.
ಕೋಮುವಾದಿ ಪಕ್ಷ BJP ತಪ್ಕೊಂಡು ಹೋಗೋದಲ್ಲ.
ಇದು ಯದುವೀರವರು ರಾಜರಾಗಿದ್ರೆ ಚಂದ. ನಮಗೆ ಅವರು ಸೌಲಭ್ಯಗಳನ್ನು ಕಾಣದ ಕೈಗಳ ರೀತಿಯಲ್ಲಿ ಶ್ರೀಮಂತರಿಗೆ ಕೊಟ್ಕೊಂಡು ನಮಗೆ ಎಲ್ಲ ಸೌಲಭ್ಯಗಳನ್ನು ವಂಚನೆ ಮಾಡ್ಕೊ ಬರ್ತಾ ಇದ್ದಾರೆ.
ಯಾಕಂದರೆ ಕಾಂಗ್ರೆಸ್ ಪಕ್ಷ ಆದಷ್ಟು ಸಾಮಾನ್ಯ ಕಾರ್ಯಕರ್ತರುಗಳನ್ನ ಆರಿಸಿ ಈ ಬಾರಿ ಟಿಕೆಟ್ನ ಘೋಷಣೆ ಮಾಡಿದೆ. ಮತ್ತು BJP ಪಕ್ಷದ ಏನು ಹಗರಣಗಳಿತ್ತು, ಮತ್ತು 40% ಧೋರಣೆ, ಮತ್ತು ಎಲೆಕ್ಟ್ರಾನಿಕ್ ಬಾಂಡ್ ಏನೇನಿತ್ತು, 6,518 ಕೋಟಿ ರೂಪಾಯಿ ಎಲೆಕ್ಟ್ರಾನಿಕ್ ಬಾಂಡು, ಮತ್ತು ವೈಫಲ್ಯಗಳು, ಮತ್ತು ರೈತರನ್ನ ನಿರ್ಲಕ್ಷಿಸಿದ್ದು, ಮತ್ತು ಬಡವರನ್ನ ಕಡೆಗಣಿಸಿದ್ದು, ವಿದ್ಯಾರ್ಥಿಗಳನ್ನ ಕಡೆಗಣಿಸಿದ್ದು, ಆಮೇಲೆ ಆ ಉದ್ಯೋಗನ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ಸುಳ್ಳು ಭರವಸೆಗಳನ್ನ ನೀಡಿ ವಿದ್ಯಾರ್ಥಿಗಳಿಗೆಲ್ಲ ಮೋಸ ಮಾಡಿದ್ದು, ಪದವೀಧರರಿಗೆ ಮೋಸ ಮಾಡಿದ್ದು, ಮಹಿಳೆಯರಿಗೆ ರಕ್ಷಣೆ ಇಲ್ದಂಗೆ ಆಗಿದ್ದು, ಸಾಮೂಹಿಕ ಅತ್ಯಾಚಾರದ ಪ್ರಕರಣಗಳು ನಡೆದಿದ್ದೆಲ್ಲ ಇವತ್ತು ಜನ ಮನಗಂಡು ಕಾಂಗ್ರೆಸ್ನ ಹೆಚ್ಚಿನ ರೀತಿಯಲ್ಲಿ ಬೆಂಬಲಿಸ್ತಾರೆ ಅಂತ ಒಂದು ಅನಿಸಿಕೆ ನಮಗೆ ಇದ್ರಲ್ಲಿ ಬಂದಿದೆ. ಹಾಗಾಗಿ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಬೆಂಬಲಿಸಕ್ಕೆ ಬಂದಿದ್ದೇವೆ. ಮತ್ತು ಇವತ್ತು ಈ ಸಾರಿ ಮೈಸೂರು ಭಾಗದಲ್ಲಿ, ಕೊಡಗು ಮೈಸೂರು ಭಾಗದಲ್ಲಿ ಲಕ್ಷ್ಮಣ್ ಅವ್ರನ್ನ ನಮ್ಮ ಚಾಮುಂಡೇಶ್ವರಿ ಕ್ಷೇತ್ರದಿಂದ ಲಕ್ಷ್ಮಣ್ ಅವ್ರನ್ನ ಕಣಕ್ಕಿಳಿಸಿದೆ. ಅವರು ಒಬ್ಬ ಬಹಳ ಸರಳ ಸಜ್ಜನಿಕೆಯ ವ್ಯಕ್ತಿತ್ವ ಹೊಂದಿರುವಂಥ ಒಬ್ಬರು ಪ್ರಿನ್ಸಿಪಲ್ ಆಗಿದ್ದವರು, ಮತ್ತು ಸಾಮಾನ್ಯ ಕಾರ್ಯಕರ್ತ ಅವರು, ಮತ್ತು ರೈತನ ಮಗ. ಈ ಬಾರಿ ಹೆಂಗಾಗಿದೆ ಅಂದರೆ ಮೈಸೂರು ಕೊಡಗು ಚುನಾವಣೆ ರಾಜ v/s ಸಾಮಾನ್ಯ ಅನ್ನೋ ಥರ ಆಗಿದೆ. ಬಟ್ ನಾವು ರಾಜ ಅನ್ನೋದು ಲೆಕ್ಕಕ್ಕೆ ತಗೊಳ್ಳಲ್ಲ. ಯಾಕಂದರೆ ರಾಜರು ನಾವು ಗೌರವ ಕೊಡ್ತೀವಿ, ಮರ್ಯಾದೆ ಕೊಡ್ತೀವಿ, ಜೈಕಾರ ಆಗ್ತೀವಿ ಇಲ್ಲಿ ಅರಮನೆ ಒಳಗಡೆ. ಈಗ ಅವರು present BJP candidate, BJP ಅಭ್ಯರ್ಥಿ ಆಗಿರೋದ್ರಿಂದ ನಾವು BJP versus Congress ಅನ್ನೋ ಥರ ಲಕ್ಷ್ಮಣ್ ಅವ್ರಿಗೂ ನಮ್ಮ ಅಭ್ಯರ್ಥಿಗೂ ಇದೆ. ಬಟ್ ಒಂದೇನಪ್ಪ ಅಂದರೆ ಈ ಬಾರಿ ಹಿಂದುಳಿದ ವರ್ಗಗಳು ಮತ್ತು ಅಲ್ಪಸಂಖ್ಯಾತರುಗಳು ಮತ್ತು ದಲಿತರು ಸ್ಪಷ್ಟವಾಗಿ ಕಾಂಗ್ರೆಸ್ನ ಬೆಂಬಲಿಸಿ ಇವತ್ತೇನು 5 ಗ್ಯಾರಂಟಿಗಳನ್ನ ಕೊಟ್ಟಿದ್ದಾರೆ ಕಾಂಗ್ರೆಸ್ ಸರ್ಕಾರದು. ಇವತ್ತು ಎಲ್ಲ ಅಭ್ಯರ್ಥಿಗಳು ಶ್ರೀರಕ್ಷೆಯಾಗಿ ಇವತ್ತು ಮತ್ತು ರೈತರಿಗೆ ಮತ್ತು ಬಡವರಿಗೆ ಮತ್ತು ಅಲ್ಪಸಂಖ್ಯಾತರಿಗೆ ಮತ್ತು ದೀನದಲಿತರಿಗೆ, ಹಿಂದುಳಿದ ವರ್ಗಗಳಿಗೆ ಮತ್ತು ಎಲ್ಲ ಮಹಿಳೆಯರಿಗೆ ಒಂದು ಏನು ಇವತ್ತು ರಕ್ಷಣೆ ಬೇಕಾಗಿದೆ, ಹಂಗೆ ಕಾಂಗ್ರೆಸ್ ಬೆಂಬಲಿಸೋದಕ್ಕೆ ಇವತ್ತು ಎಲ್ಲ ಜನ ಉತ್ಸುಕರಾಗಿದ್ದಾರೆ ಅಂತ ನಾನು ಕಾಯ್ತಾ ಇದ್ದೀವಿ.
ಲಕ್ಷ್ಮಣ ಕಾಂಗ್ರೆಸ್ ಕ್ಯಾಂಡಿಡೇಟ್ ಮತ್ತು ಯಡಿಯೂರು ಒಡೆಯರು BJP candidate. ಆದರೆ ಮೈಸೂರು ಮಹಾರಾಜರಿಗೆ ಇದು BJP ಪಕ್ಷ ಹೊಸಕದ ರೀತಿಲ್ಲ. ಅವರು ಸಾರ್ವಜನಿಕ ಸೇವೆ ಮಾಡುವಂಥ ಇಷ್ಟ ಇದ್ದೀರ ಅವ್ರು ಪಕ್ಷೇತರವಾಗಿ ನಿಲ್ಬೋದಾಯ್ತು.
ಶಿವಣ್ಣ ಅಂತ
ಆವಾಗ ಜನ ಬಹುಮತದಿಂದ ಗೆಲ್ಲಿಸಿರು. ಆದರೆ ಇವರು ಒಂದು ಕೋಮುವಾದಿ ಪಕ್ಷ BJP ತಪ್ಕೊಂಡು ಹೋಗೋದಲ್ಲ, ಅದು ಭಾಳ ತಪ್ಪು. ಆ ಜನ ನಂಬಿ ಅವ್ರನ್ನ BJP candidate ಮಾಡಿರೋದು ಇದಾಗಿದೆ. ಅದರಿಂದ ಅವರು ಎಷ್ಟು ಚುನಾವಣೆ ಬರ್ತಾರೋ ಇವ್ರಿಗೆ ಸೋಲು ಖಚಿತ. ಈಗ ಚುನಾವಣೆ ಸೋಲು ಖಚಿತ. ಈ ಚುನಾವಣೆಯಿಂದ ಅವ್ರಿಗೆ ರಾಜಮಂತದವ್ರಿಗೆ ಅರಿವಾಗುತ್ತೆ. ಇನ್ನು ಮುಂದೆ ನಾವು ಯಾವ ರೀತಿ ಜನಸೇವೆ ಮಾಡಬೇಕು, ನಾವು ಯಾವ ರೀತಿ ಹೋಗ್ಬೇಕು ಅನ್ನೋ ಇದಕ್ಕೆ ಭಾಳ ಇಂಪಾರ್ಟೆಂಟ್ ಆಗಿ ಬರ್ತಾರೆ. ಅದರಿಂದ ಈಗ ಜನ ಏನು ಮಾಡ್ತಾರೆ ಅಂದರೆ ಇಲ್ಲಿ ನಮ್ಮ ಮೈಸೂರು ಲೋಕಸಭಾ ಕ್ಷೇತ್ರದಲ್ಲಿ ಕೂಲಿ ಕಾರ್ಮಿಕರು, ಬಡವರು ಎಲ್ಲ ಜಾಸ್ತಿ ಇದ್ದಾರೆ. ಆದರೆ ಈ ಎಲ್ಲ ಜನಗಳ ಹಿತನ ಕಡೆಗಣಿಸಿ BJPಯವರು ಶ್ರೀಮಂತ ಕುಟುಂಬಗಳ ಮಣ ಹಾಕಿ ನಮ್ಮ ಇತರ ಹಿಂದುಳಿದ ವರ್ಗಕ್ಕೆ ಕಣ್ಣು ಸ್ವತಂತ್ರ ಮಾಡ್ತಾವ್ರೆ. ಆದರೆ ಇವರ ಆಟ ಗೆಲ್ಲ ನಡೆಯೋದಿಲ್ಲ ಸರ್, ಈಗ ನಡೆಯೋದಿಲ್ಲ. ಮತ್ತು ಮುಂದಿನ ಚುನಾವಣೆಯಲ್ಲಿ, ಈಗಿನ ಚುನಾವಣೆಯಲ್ಲಿ ಇನ್ನು BJP ಕಷ್ಟ ಇದೆ ಸರ್.
ಈಗ 2024ರ ಲೋಕಸಭಾ ಚುನಾವಣೆಯಲ್ಲಿ ಇದು ಒಂದು ರಾಜಪ್ರಭುತ್ವ ಮತ್ತು ಪ್ರಜಾಪ್ರಭುತ್ವ ಅನ್ನೋ ಲೆಕ್ಕಾಚಾರದಲ್ಲಿ ಚುನಾವಣೆ ನಡೀತಾ ಇದೆ. ಇದು ಯದುವೀರವರು ರಾಜರಾಗಿದ್ರೆ ಚಂದ. ಮೋದಿ ಮುಖ ನೋಡ್ಕೊ ಓಟ್ ಕೊಟ್ಟರೆ ಇನ್ನೇ ನಮಗೆ ನಾವು ಉಣ್ಣಕ್ಕೆ ಆಹಾರ ಸಿಗುತ್ತಾ? ಅವ್ರು ಏನಂತ ಅಜೆಂಡಾ ಇಟ್ಕೊಬಂದರು? 2014ರಲ್ಲಿ ಭ್ರಷ್ಟಾಚಾರ ವಿರುದ್ಧ ಚಳವಳಿ ಮಾಡ್ಕೊಬಂದರು ಅಣ್ಣಾ ಹಜಾರೆ ಜೊತೆ. ಮತ್ತು ಅತ್ಯಾಚಾರಗಳನ್ನ ನಾನು ಈ ಅಧಿಕಾರಕ್ಕೆ ಬಂದರೆ ಅತ್ಯಾಚಾರಗಳನ್ನೇ ನಡೆಯಲ್ಲ ಈ ದೇಶದಲ್ಲಿ ಅನ್ನೋ ಅಜೆಂಡಾ ಇಟ್ಕೊಬಂದರು. ಮುಂಬೈಲಿ ದಾಳಿ ನಡೆದಂಥ ಉಗ್ರರ ದಾಳಿ ನಡೆದಾಗ ಎಲ್ಲರೂ ಕೂಡ BJPಗೆ ಸಪೋರ್ಟ್ ಮಾಡಿದ್ರು, ಯಾಕಂದರೆ ಈ ದೇಶದಲ್ಲಿ ಉಗ್ರರು ನುಸುಳಬಾರ್ದು ಅಂತ. ಆದರೆ ಇವ್ರು ಏನು ಮಾಡಿದ್ರು? ಈ ಪುಲ್ವಾಮಾ ದಾಳಿ ಯಾರಿಂದ ಆಯಿತು? ಸಂಸತ್ ದಾಳಿ ಯಾರಿಂದ ಆಯಿತು? ಅದನ್ನ ನಮ್ಮ ಜನ ಅರ್ಥ ಮಾಡ್ಕೊ. ಮೋದಿ ಅವರು ಭಾಷಣ ಮಾಡೋಕ್ಕೆ ಚಂದ, ಭಾಷಣನ ಹೊರಗಡೆ ತುಂಬ ಚೆನ್ನಾಗಿ ಮಾತಾಡ್ತಾರೆ. ಆ ಭಾಷಣ ಮಾಡೋಂಥದ್ದನ್ನ ಯಾಕೆ ಇವರು ಸಂಸತ್ತಲ್ಲಿ ಮಾತಾಡಲ್ಲ? ಸಂಸತ್ ಭವನದೊಳಗೆ ಯಾಕೆ ಮಾತಾಡಲ್ಲ ಅವರು? ಅಷ್ಟೊಂದು ಅತ್ಯಾಚಾರಗಳು, ಈ ಮಹಿಳಾ ಹಿಂಸಾಚಾರಗಳು ನಡೆದ್ರು ಕೂಡ ಯಾಕೆ ಧ್ವನಿ ಎತ್ತಲಿಲ್ಲ ಇವರು?
ದಲಿತರ ಮೇಲೆ ನಡೀತಾ ಇದೆ.
ಮತ್ತು ಇವರು ಈ ದೇಶದಲ್ಲಿ ಭಾರತದ ಒಂದು ಸೌಹಾರ್ದತೆ ಇರುವಂಥ ದೇಶ, ಈ ಎಲ್ಲ ಮಾನವೀಯರನ್ನ ಒಗ್ಗೂಡಿಸುವಂಥ ಈ ದೇಶದಲ್ಲಿ ಇವರು ಮಾನವ ಮಾನವ ನಡುವೆ ಕಂದಕ ತಂದು ಜಾತಿ ಧರ್ಮ ಅನ್ನೋ ಒಂದು ಅಜೆಂಡಾ ಇಟ್ಕೊಂಡು ಇವತ್ತು ನಮ್ಮ ದೇಶದಲ್ಲಿ ಶಿಕ್ಷಣ ಎಷ್ಟು ವಿದ್ಯಾವಂತರಾಗ್ತಿದ್ದಾರೆ ಅಷ್ಟು ಕೂಡ ಜಾತಿ ಧರ್ಮ ಅನ್ನೋ ಒಂದು ಮೈಗೂಡಿಸ್ಕೊಂಡು ತುಂಬ ಅಸ್ಪೃಶ್ಯತೆ ಆಚರಣೆಗಳು ತುಂಬ ನಡೀತಾ ಇದೆ ಈ 10 ವರ್ಷದಲ್ಲಿ. ಯಾಕಂದರೆ ಇವತ್ತು ದಲಿತರನ್ನ ತುಂಬ ಹೀನಾಯವಾಗಿ ಕಾಣ ಪರಿಸ್ಥಿತಿನ ಇವರು ಈ ದೇಶದಲ್ಲಿ ಸಂವಿಧಾನ ವಿರೋಧಿ ಚಟುವಟಿಕೆಗಳಿಂದ ಕಾಣಿಸ್ತಾ ಇದ್ದಾರೆ. ನಮಗೆ ಅವರು ಸೌಲಭ್ಯಗಳನ್ನು ಕಾಣದ ಕೈಗಳ ರೀತಿಯಲ್ಲಿ ಶ್ರೀಮಂತರಿಗೆ ಕೊಟ್ಕೊಂಡು ನಮಗೆ ಎಲ್ಲ ಸೌಲಭ್ಯಗಳನ್ನು ವಂಚನೆ ಮಾಡ್ಕೊ ಬರ್ತಾ ಇದ್ದಾರೆ. ಅಂಥದ್ರಲ್ಲಿ ಈಗ ಈ ನಮ್ಮ ರಾಜ್ಯ ಸರ್ಕಾರ ಕೊಟ್ಟಿರೋಂಥ 5 ಗ್ಯಾರಂಟಿಗಳನ್ನು ಇವರು ಬಿಟ್ಟಿ ಗ್ಯಾರಂಟಿ ಅನ್ನೋ ಒಂದು ದುರುದ್ದೇಶದಿಂದ ಟೀಕಿಸ್ಕೊ ಬರ್ತಾ ಇದ್ದಾರೆ. 10 ವರ್ಷದಲ್ಲಿ ಇವರು ಆರ್ಥಿಕವಾಗಿ ದಿವಾಳಿ ಮಾಡಿರೋದನ್ನ ಇವರು ಕರ್ನಾಟಕ ಸರ್ಕಾರ ಸ್ವಲ್ಪ ಚೇತರಿಕೆ ಎಂಬುಟ್ಟು ಆರ್ಥಿಕವಾಗಿ ಸಹಾಯಧನಗಳು ನೀಡ್ತಾರೋದನ್ನ ಬಿಟ್ಟಿ ಭಾಗ್ಯಗಳಂತ ಕರೆದ್ರೆ ಇಲ್ಲಿ ಬಡವರು ಯಾವ ರೀತಿ ಬದುಕಬೇಕು? ಅಂದರೆ ಎಲ್ಲ ಶ್ರೀಮಂತರೇ ಬದುಕಬೇಕಾ ಅನ್ನೋದು ಈ ಉದ್ದೇಶ ಇಟ್ಕೊಂಡು ಮೈಸೂರಲ್ಲಿ ಮಾತ್ರ ಇದು ರಾಜಪ್ರಭುತ್ವ ಅಲ್ಲ, ಪ್ರಜಾಪ್ರಭುತ್ವ ಅನ್ನೋದನ್ನ ಎಲ್ಲ ತೋರಿಸ್ಕೊಡ್ತಾರೆ ಜನ. ಯಾವುದೇ ಕಾರಣಕ್ಕೂ ಲಕ್ಷ್ಮಣ್ ಅವ್ರನ್ನ ಸೋಲ್ಸಕ್ಕಂತ ಬಿಡಲ್ಲ ಜನ, ಗೆದ್ದೇ ಗೆಲ್ಲಿಸ್ತಾರೆ ಅನ್ನೋ ಒಂದು ನಂಬಿಕೆ ಇಟ್ಕೊಂಡು ರಾಜ ರಾಜನಾಗಿರ್ಬೇಕು, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳೇ ವಿನ್ ಆಗಬೇಕು ಅನ್ನೋದನ್ನೇ ಎಲ್ಲ ಬಯಸೋದು. ಜೈ ಕಾಂಗ್ರೆಸ್ ಪಾರ್ಟಿ.